ಚಿನ್ನು ಎಲ್ಲಿ ಕಾಣಿಸ್ತಾನೆ ಇಲ್ಲ. ಏನ್ ಕೆಲ್ಸ ಮಾಡ್ತಾ ಐತೆ ಏನ? ಅಲ್ಲೇ ನಮ್ಮ ಮನೆಗೆ ಸೊಸೆಯಾಗಿ ಬಂದ ಕೆಲ್ಸ ಮಾಡ್ತೈತಿ, ಎಲ್ಲಾ ಕೆಲ್ಸಾನು ಮಾಡ್ತೈತಿ. ನಮ್ಮಮ್ಮಗಂತ್ರು ತುಂಬಾ ಇಷ್ಟ ಆಗ್ಬಿಟ್ಟಾಳ. ಹ್ಮ್, ಇದ ಬೇಷಾಗೈತಿ. ಹಂಗ ಗೌರಿ ಕುಡು ಹ್ಮ್ ಈಕಿ ಆ, ತಂಗಿಯಾಗಿ ಬರಕ ಇಷ್ಟ ಪಟ್ಬಿಟ್ರ ನಾನ್ ಗೆದ್ದೋಗ್ಬಿಡ್ತೀನಿ. ಹೌದು, ಪ್ರೀತಿಯಿಂದ ಹೂವ ತಂದಿನಿ. ನಾನ್ ಚಿನ್ನು ಎಲ್ಲೋಗತ್ತೆ ಏನು? ನಾನ್ ಚಿನ್ನು, ಚಿನ್ನು ಎಲ್ಲಿದೀಯೇ?
ಹಾ ಹೇಳಿ ಶಿವು, ಇಲ್ಲೇ ಅಡ್ಗೆ ಕೋಣೆಯಲ್ಲಿ ಅಡ್ಗೆ ಮಾಡ್ತಿದ್ದೀನಿ. ಹ್ಮ್, ಏನ್ ಹೇಳಿ?
ಅಯ್ಯಯ್ಯೋ, ನನ್ ಮುದ್ದಿನ ಹೆಂಡ್ತಿ ಆಗಕ್ಕೆ ಆ, ನಮ್ಮ ಅಮ್ಮನ ಎರಡನೇ ಸೊಸೆಯ ಆ, ಬಾರ ನಿನ್ನ. ಏನ್ ಕೆಲ್ಸ ಕೆಲ್ಸ ಅಂತಿ. ಇವತ್ತೊಂದಿನ ನಮ್ಮಿಬ್ರಿಗೆ ಇಬ್ರಿಗೆ ಇರೋ ಸಮಯ ಇರೋದು. ಇವತ್ತು ಅಪ್ಪ ಅಮ್ಮನು ಬರ್ತಿದಾರ. ಬಾ ಚಿನ್ನು ಇಲ್ಲಿ.
ಅಯ್ಯೋ ಯಾಕೆ ಶಿವು, ಏನಂತ ಅಲ್ಲೇ ಹೇಳಿ. ಇನ್ನೊಂದ್ ಸ್ವಲ್ಪ ಕೆಲಸ ಇದೆ, ಅಡ್ಗೆ ಮಾಡಕ್ ಇಟ್ಟಿದ್ದೀನಿ. ಯಾಕಂತ ಏನ್ ಹೇಳಿ?
ಅಯ್ಯೋ ಚಿನ್ನು, ಅಡ್ಗೆ ಮಾಡೋದು ಇದ್ದಿದ್ದೆ. ಯಾವಾಗ ನೋಡಿದ್ರು ಆ ಕೆಲ್ಸ ಮಾಡ್ತಾ ಇದೀನಿ, ಈ ಕೆಲ್ಸ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇರ್ತೀಯಲ್ಲ, ಈಗ ಮಾಡುವಂತೆ ಬಾ ಚಿನ್ನು. ಈಗ ಅಪ್ಪ ಅಮ್ಮ ಬಂದ್ಬಿಡ್ತಾರೆ. ನಾನ್ ನಿನಗೆ ಪ್ರೀತಿಯಿಂದ ಏನೋ ತಂದಿದ್ದೀನಿ, ನೋಡ್ ಬಾ ಇಲ್ಲಿ.
ಅಯ್ಯೋ, ನನಗೇನೋ ತಂದಿದ್ದೀರಾ ಶಿವು? ಇರಿ, ಹಾಗಾದ್ರೆ ಬಂದೆ. ಗ್ಯಾಸ್ ಆಫ್ ಮಾಡಿ ಬರ್ತೀನಿ ಇರಿ ಶಿವು.
ಹಾ, ಬೇಗ ಬಾ ಸ್ವಲ್ಪ.
ಹ್ಮ್, ಶಿವು, ಏನ್ ತಂದಿರಾ ನನ್ಗೋಸ್ಕರ ಪ್ರೀತಿಯಿಂದ?
ಅಯ್ಯೋ, ಅಲ್ಲೇ ಎಲ್ಲಾನು ಕೇಳ್ಬೇಡ, ಇಲ್ಲಿ ಹತ್ರ ಅಂದ ಬಾ, ಇಲ್ಲಿ ತೋರ್ಸ್ತೀನಿ ಬಾ. ನಿನಗಂತ ತಂದ್ಮೇಲೆ ನೀನ್ ತೋರ್ಸ್ದೇ ಇರ್ದೇ ಇರ್ತೀನ? ಬಾ ಇಲ್ಲೇ ಅಂದ.
ಹ್ಮ್ ಸರಿ, ಇಲ್ಲಿ ಬಂದ್ನಲ್ಲ, ಈಗ್ಲಾದ್ರೂ ಏನ್ ತಂದಿರಾ ಹೇಳಿ ಶಿವು. ನನ್ಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ ಆಗ್ತಾ ಇಲ್ಲ. ಹ್ಮ್, ನನ್ಗೆ ಏನ್ ತಂದಿದ್ದೀರಾ ಶಿವು?
ಏನೋ ತಂದಿದ್ದೀನಿ, ಆದ್ರೆ ನಿನಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ನಾ ತಂದಿರೋದು ನೀನ್ ಹಾಕೊಂಡ್ರ ನಮ್ಮ ಅಮ್ಮಗ ನೀನು ಇನ್ನೂ ಇಷ್ಟ ಆಗ್ತಿ. ಆಲ್ರೆಡಿ ನಿನ್ ಅಡಿಗೆನ ಎಲ್ಲಾನು ನಮ್ಮಮ್ಮ ಇಷ್ಟಪಡ್ತಿದ್ದಾರೆ. ಇನ್ನ ತಂದಿರೋದನ್ನು ನೀನ್ ಹಾಕೊಂಡ್ರೆ ನಮ್ಮಮ್ಮ ಇನ್ನೂ ನಿನ್ ಮೇಲೆ ಇಷ್ಟ ಜಾಸ್ತಿ ಪಡ್ತಾರೆ.
ಹೌದಾ ಶಿವು? ಹ್ಮ್, ನಿಮ್ಮಮ್ಮ ಇಷ್ಟಪಡೋದಂತ ತಂದಿದ್ದೀರಾ? ಹ್ಮ್ ಸರಿ ಆಯ್ತು. ಏನ್ ತೋರ್ಸಿ, ನಮಗೂ ಅದೇ ಬೇಕಲ್ವಾ. ನಿಮ್ಮಮ್ಮನ ಮನಸ್ಸು ಗೆದ್ದು ಆಮೇಲೆ ಗೌರಕ್ಕನ ಮನಸ್ಸು ಗೆದ್ದು ಹ್ಮ್, ನಿಮ್ ಮನೆಗೆ ನಾನು ಎರಡನೇ ಸೊಸೆಯಾಗಿ ಬರೋದ ಅಲ್ವಾ ನಮ್ದು ಪ್ಲಾನು. ನಿಮ್ಮಮ್ಮಗೆ ಇಷ್ಟ ಆಗುತ್ತಂದ್ರ ನನ್ ಕಷ್ಟ ಆದ್ರೂ ಅದನ್ನ ಹಾಕೊಂತೀನಿ. ಏನ್ ತೋರ್ಸಿ ಶಿವು?
ಇಲ್ಲ, ನಾನು ನಿನಗೆ ತೋರ್ಸೋದಿಲ್ಲ, ನಾನೇನೆ ಹಾಕ್ತೀನಿ. ನೀನ್ ಆ ಕಡೆ ಒಳ್ಳಿ ಕಣ್ ಮುಚ್ಕೊ, ನಾನೇ ಹಾಕ್ತೀನಿ.
ನೀವೇ ಹಾಕ್ತೀರಾ ಶಿವು? ಹ್ಮ್ ಸರಿ ಶಿವು. ಹ್ಮ್, ಈಗೇನು ಕಣ್ ಮುಚ್ಕೊಂಡ್ ನಿಂದಿರ್ಬೇಕಾ ಅಷ್ಟೇ ತಾನೇ? ಹ್ಮ್ ಸರಿ ಆಯ್ತು, ಕಣ್ ಮುಚ್ತೀನಿ. ಹ್ಮ್ ನೀವೇ ಹಾಕಿ. ಹ್ಮ್ ಸರಿ ಶಿವು, ನೀವ್ ಹೇಳ್ದಾಗೆ ಈ ಕಡೆ ತಿರುಗಿ ಕಣ್ ಮುಚ್ಚಿದೀನಿ. ಏನದು? ಹ್ಮ್, ನೀವೇ ಹಾಕ್ತೀನಿ ಅಂದ್ರಲ್ಲ, ಹಾಕಿ.
ಹ್ಮ್ ಸರಿ, ನಾನೇ ಹಾಕ್ತೀನಿ. ಹಾಗೇ ಇರು, ಕಣ್ ತೆಗ್ಲೇಬೇಡ. ನಾನು ಯಾವಾಗ ಕಣ್ ತೆಗಿ ಅಂತೀನಿ ಆವಾಗ ತೆಗಿಬೇಕು ನೋಡು.
ಹಾ ಸರಿ ಶಿವು.
ಇರು, ಹಾಗೆ ಇರು ಚಿನ್ನು.
ಹಾ ಸರಿ ಶಿವು.
ಹ್ಮ್ ಸರಿ ಆಯ್ತು, ಈಗ ಕಣ್ ತೆಗೆದು ನೋಡು.
ಅಯ್ಯೋ ಹೂವನ, ನಾನು ಏನೋ ಅನ್ಕೊಂಡಿದ್ದೆ.
ಯಾಕ್ ಚಿನ್ನು, ನಾನ್ ತಂದಿರೋದು ನಿನಗೆ ಇಷ್ಟ ಆಗ್ಲಿಲ್ವಾ?
ಅಯ್ಯೋ ಶಿವು, ನನಗೆ ಹೂವು ಅಂದ್ರೆ ಇಷ್ಟ ಇಲ್ಲ ಶಿವು. ನನಗೆ ಜಡ ಹಾಕೊಂಡು ಹೂವು ಹಾಕೊಂಡು ಸೀರೆ ಹಾಕೊಂಡು ಇರ್ಬೇಕಂದ್ರೆ ನನಗೆ ಇಷ್ಟ ಆಗೋದಿಲ್ಲ ಶಿವು. ನನಗೆ ಇದೇ ತರ ಕೂದಲ ಬಿಟ್ಕೊಂಡು ಹ್ಮ್, ಈ ತರನೇ ಡ್ರೆಸ್ ಹಾಕೊಳಕ್ಕೆ ಇಷ್ಟ ಶಿವು.
ಚಿನ್ನು, ನನ್ಗೂನು ಗೊತ್ತು ನಿನ್ಗೆ ಈ ಹೂವ ಈ ಸೀರೆ ಇವೆಲ್ಲ ಇಷ್ಟ ಆಗಲ್ಲ ಅಂತಂದು. ಆದ್ರೆ ಪ್ಲೀಸ್ ಚಿನ್ನು, ಆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ. ಯಾಕಂದ್ರೆ ನಮ್ಮಮ್ಮಗ ನೀನು ಈ ತರ ಬಟ್ಟೆ ಹಾಕೊಳೋದು ಇಷ್ಟ ಆಗಲ್ಲ. ನಮ್ಮಮ್ಮಗ ಏನಿದ್ರು ಮೈ ತುಂಬಾ ಸೀರೆ ಹಾಕೊಂಡು ತಲೆ ತುಂಬಾ ಹೂವ ಮುಡ್ಕೊಂಡ್ರೇನೆ ನಮ್ಮಮ್ಮಗೆ ಇಷ್ಟ ಆಗೋದು.
ಅಯ್ಯೋ ಹೌದಾ ಶಿವು?
ಹ್ಞೂ ಚಿನ್ನು, ಅದಕ್ಕೆ ಗೌರಿ ಯಾವಾಗ ನೋಡಿದ್ರು ಸೀರೆ ಹಾಕೋತಾಳ. ಅವಳು ತಮ್ಮ ಮನೇಲಿ ಯಾವಾಗ ಮದುವೆ ಮುಂಚೆ ಈ ತರದ್ದು ಡ್ರೆಸ್ಸು ಆ ತರ ನೈಟಿ ಎಲ್ಲ ಹಾಕೋತಿದ್ಲಂತೆ. ಆದ್ರೆ ನಮ್ಮ ಮದುವೆ ಆಗಿ ನಮ್ಮ ಮನೆಗ್ ಬಂದ್ಮೇಲೆ ನಮ್ಮ ಅಮ್ಮಗ ಇದೆಲ್ಲ ಇಷ್ಟ ಆಗಲ್ಲ ಅಂದಕ ಅವಳು ಅವನ್ನೆಲ್ಲ ಬಿಟ್ಟು ದಿನಾಲು ಸೀರೆ ಹಾಕೊಂಡು ಹಬ್ಬ ಏನಾದ್ರು ಬಂದ್ರೆ ತಲೆ ತುಂಬಾ ಹೂವ ಮುಡ್ಕೊಂಡು ಒಂಥರ ಮಂಗಳಗೌರಿ ತರ ಇರ್ತಾಳೆ. ಅದಕ್ಕೆ ನಮ್ಮಮ್ಮಗ ಆ ಗೌರಿ ಅಂದ್ರ ತುಂಬಾ ಇಷ್ಟ. ಅದಕ್ಕ ನೀನು ಸಹ ಹಂಗೆ ಆಗ್ಬೇಕು ಇನ್ಮೇಲೆ.
ಹ ನಾನು ಮೈ ತುಂಬಾ ಸೀರೆ ಹಾಕೊಂಡು ತಲೆ ತುಂಬಾ ಹೂವ ಮುಕ್ಕೋಬೇಕಾ ಶಿವು?
ಆ ಚಿನ್ನು, ಹಾಗೆ ಇದ್ರೇನೆ ಮತ್ತೆ ನಮ್ಮಮ್ಮಗ್ ನೀನು ಇನ್ನೂ ಇಷ್ಟ ಆಗೋದು.
ಅಯ್ಯೋ ಶಿವು, ನನಗೆ ಹಾಗೆಲ್ಲ ಮೈ ತುಂಬಾ ಸೀರೆ ಉಟ್ಕೊಂಡು ಇರೋಕೆ ಆಗೋದಿಲ್ಲ ಶಿವು. ಪ್ಲೀಸ್ ಇದೊಂದು ಮಾತ್ರ ಹೇಳ್ಬಿಡಿ. ನಾನು ನಿಮ್ಮಮ್ಮನ ಮೆಚ್ಬೇಕಂತಂದು ದಿನಾಲು ನಮ್ಮ ಮನೇಲಿ ಹ್ಮ್, ಅದು ಇದು ಅಡುಗೆ ಮಾಡಿ ಅಡುಗೆ ಮಾಡೋದೊಂದು ಕಲ್ತಿದ್ದೀನಿ. ಈಗ ಮತ್ತೆ ನನ್ನ ಬಟ್ಟೆ ಸಹ ಚೇಂಜ್ ಮಾಡಬೇಕು ಅಂದ್ರೆ ನನಗೆ ತುಂಬಾ ಕಷ್ಟ ಆಗುತ್ತೆ ಶಿವು.
ಅಯ್ಯೋ ಪ್ಲೀಸ್ ಚಿನ್ನು, ಆಗಲ್ಲ ಅಂತ ಮಾತ್ರ ಅನ್ಬೇಡ. ನಮ್ಮಮ್ಮಗೆ ಈ ತರ ಇದ್ರೆ ಇಷ್ಟ ಆಗೋದಿಲ್ಲ. ಪ್ಲೀಸ್ ನಮ್ಮಮ್ಮ ನಮ್ಮ ಮದ್ವೆಗೆ ಹ್ಞೂ ಅನ್ನುವರೆಗೂ ಮೈ ತುಂಬಾ ಸೀರೆ ಉಟ್ಕೋ ಚಿನ್ನು. ಬೇಕಾದ್ರೆ ಆಮೇಲೆ ನಮ್ಮ ಮದ್ವೆ ಆದ್ಮೇಲೆ ಬೇಕಾದ್ರೆ ಇದೇ ತರದ ಡ್ರೆಸ್ ಹಾಕೊಳ್ಳುವಂತೆ. ಈಗ ಅಮ್ಮ ನಮ್ಮನ್ನ ಎಷ್ಟು ನೀನು ಒಪ್ಕೋಬೇಕು ತಾನೆ, ಅದಕ್ಕೆ ಮೈ ತುಂಬಾ ಸೀರೆ ಉಟ್ಕೋ ಚಿನ್ನು.
ಅಯ್ಯೋ ಇದು ಒಳ್ಳೆ ಪದ್ಧತಿ ಆಯ್ತಲ್ಲ ಶಿವು. ಅದ್ರಲ್ಲೂ ನನಗೆ ಸೀರೆ ಎಲ್ಲ ಉಡೋಕೆ ಬರೋದಿಲ್ಲಲ್ಲ ಶಿವು. ನೀನು ಉಡು ಅಂದ್ರೂ ನಾನು ಆ, ಮತ್ತೆ ನಿಮ್ಮ ಅಪ್ಪ ಅಮ್ಮಗೆ ಇಷ್ಟ ಆಗ್ಬೇಕಂತಂದು ಉಡಕ್ ಹೋದ್ರೂ ನನಗೆ ಸೀರೆ ಉಡಕ್ ಬರೋದಿಲ್ಲ ಅಲ್ಲ ಶಿವು.
ಅಯ್ಯೋ ಅಷ್ಟೇ ತಾನೇ, ನಾನ್ ಕಲ್ಸ್ಕೊಡ್ತೀನಿ ನಿನಗೆ, ಆಯ್ತಾ? ಇನ್ಮೇಲಿಂದ ನೀನು ನಮ್ಮ ಮನೇಲಿ ಸೀರೆ ಹಾಕೊಂಡೆ ನಮ್ಮ ಅಪ್ಪ ಅಮ್ಮನ ಮುಂದೆ ಅಡ್ಡಾಡ್ಬೇಕು ನೋಡು ನೀನು.
ಏನು ಹ್ಮ್, ಸೀರೆ ಉಡೋದು ನೀನ್ ಕಲ್ಸ್ಕೊಡ್ತೀಯ ಶಿವು? ನಿನ್ಗೆ ಸೀರೆ ಉಡ್ಸಕ ಬರುತ್ತಾ?
ಏನೋ ಸ್ವಲ್ಪ ಬರುತ್ತೆ, ಅವಾಗವಾಗ ಆ, ನೋಡಿದೀನಿ ಗೊಂಬೆಗೆ ಆ ತರ ಉಡ್ಸೋದೆಲ್ಲ ಫೋನಲ್ಲಿ, ಟಿವಿಲಿ. ಹಾಗೇನೆ ಟ್ರೈ ಮಾಡ್ತೀನಿ. ನಾನು ಒಂದ್ಸರಿನೂ ಉಡ್ಸಿಲ್ಲ ಸೀರೆನ, ಆದ್ರೂ ಯಾವ ತರ ಉಡ್ಸ್ಬೋದು ಅಂತಂದು ಸ್ವಲ್ಪ ಐಡಿಯಾ ಇದೆ. ಆ, ಅದೇ ತರ ಉಡ್ಸಿ ನಿನ್ಗೆ ಹೇಳ್ಕೊಡ್ತೀನಿ ತಗೋ ಚಿನ್ನು.
ಹ್ಮ್ ನೀನ್ ಉಡ್ಸ್ತೀಯ ಅಂದ್ರೆ ಹ್ಮ್ ಸರಿ ಶಿವು. ಹ್ಮ್ ಸರಿ ಆಯ್ತು. ಹ್ಮ್ ನೀವೇ ಕಲ್ಸ್ಕೊಡುವಂತ್ರಿ ತಗೊಳ್ಳಿ. ಇನ್ಮೇಲಿಂದ ನಿಮ್ಮ ಅಪ್ಪ ಅಮ್ಮಗ ಇಷ್ಟ ಆಗೋ ತರಾನೇ ಇರ್ತೀನಿ.
ಹ್ಮ್ ಸರಿ Chinnu, thank you so much.
ಅಯ್ಯೋ ಇರ್ಲಿ ಬಿಡಿ ಶಿವು, ಇದಕ್ಕೆಲ್ಲ ಯಾಕೆ thanks ಹೇಳ್ತೀರಾ? ಹೌದು, ನಿಮ್ಮ ಅಪ್ಪ ಅಮ್ಮ ಯಾವತ್ ಬರ್ತಾರಂತೆ?
ಹ್ಮ್ ಚಿನ್ನು, ಇವತ್ತೇ ಬರ್ತಾರಂತೆ. ನಾನು ಆಲೇ ಒಂದ್ ಹತ್ತು ನಿಮಿಷದಿಂದ ಫೋನ್ ಹಚ್ಚಿದ್ದೆ ಅಪ್ಪಗ. ಹ್ಮ್ ಈಗ ಊರ್ ಬಿಡ್ತಿದೀವಿ ಅಂತ ಹೇಳಿದ್ರು. ಇವತ್ತು ಇನ್ನೊಂದ್ ಎರಡ್ ತಾಸಲ್ಲಿ ಹ್ಮ್, ಬರ್ಬೋದು ಊರಿಗೆ.
ಅಯ್ಯೋ ಹೌದಾ ಶಿವು? ಹ್ಮ್, ನಿಮ್ಮ ಅಪ್ಪ ಅಮ್ಮ ಪುಟ್ಟಿ ಯಾರು ಇರ್ಲಾರಕ ಎರಡು ದಿನ ಎಷ್ಟು ಖುಷಿಯಾಗಿ ನಮ್ಗೆ ಯಾವ ತರ ಬೇಕೋ ಆ ತರ ಇದ್ವಿ. ಈಗ ನಿಮ್ಮ ಅಪ್ಪ ಅಮ್ಮ ಬರ್ತಾ ಇದ್ದಾರ ಆಮೇಲೆ ಹಾಗಾದ್ರೆ ಇನ್ಮೇಲಿಂದ ನಾವು ಈ ತರ ಸೇರೋದು ಯಾವಾಗೇನು?
ಹೌದು ಚಿನ್ನು, ಎರಡ್ ದಿನ ನಮ್ದೇ ಸಮಯ ನಮ್ದೇ ಮನೆ ಆಗ್ಬಿಟ್ಟಿತ್ತು. ಆದ್ರೂನು ಆ ಅಪ್ಪ ಒಂದಿನಕ್ಕೊಮ್ಮೆ ಬಿಟ್ಟು ಒಂದಿನ ಹೊಲಕ್ ಹೋಗ್ತಾ ಇರ್ತಾರೆ. ಹಂಗೆ ಅಮ್ಮನು ಸರೋಜಕ್ಕನ್ ಮನೆಗ್ ಹೋಗ್ತಿರ್ತಾರ. ಅವಾಗ ಆ, ನಾವಿಬ್ರು ಈ ತರ ಸೇರ್ಬೋದು ನೋಡು ಚಿನ್ನು.
ಹೌದಾ ಶಿವು? ಹ್ಮ್ ಸರಿ ಶಿವು.
ಹ್ಮ್ ಸರಿ ಆಯ್ತು, ಇನ್ನು ಎರಡು ತಾಸಲ್ಲಿ ಅಪ್ಪ ಅಮ್ಮ ಬರ್ತಾರ. ಏನೋ ಅಡಿಗೆ ಮಾಡ್ತಿದ್ದೀನಿ ಅಂದಲ್ಲ, ಸರಿ ಅಡಿಗೆ ಮಾಡು ಹೋಗು. ಮತ್ತೆ ಅಪ್ಪ ಅಮ್ಮ ಬಂದ್ಮೇಲೆ ಹ್ಮ್, ಇನ್ನೂ ಏನು ಅಡಿಗೆ ಮಾಡಿಲ್ಲ ಅಂತಂದು ಅನ್ಬಾರ್ದಲ್ಲ. ನಿನ್ ಮೇಲೆ ಅವ್ರಿಗೆ ಒಳ್ಳೆ ಅಭಿಪ್ರಾಯ ಐತಿ. ಮತ್ತೆ ನೀನು ಅವ್ರು ಬಂದಾಗ ಇನ್ನೂ ಏನು ಅಡಿಗೆ ಮಾಡ್ಲಾರ್ದ್ ನೋಡಿ ಮತ್ತೆ ನಿಮ್ ಮೇಲಿನ ಅಭಿಪ್ರಾಯ ಚೇಂಜ್ ಮಾಡ್ಕೋಬಾರ್ದಲ್ವ. ಅಪ್ಪ ಅಮ್ಮ ಬರುವವರು ಬರೋಷ್ಟ್ರೊಳಗ ಅವ್ರಿಗೆ ಬೇಕಾದಿರೋದು ರುಚಿ ರುಚಿಯಾಗಿ ಅಡ್ಗೆ ಮಾಡ್ಬಿಡು ಹೋಗ್ ಚಿನ್ನು.
ಹಾ ಸರಿ ಶಿವು. ಹ್ಮ್ ನಿಮ್ಮಮ್ಮಗೆ ಇಷ್ಟ ಆಗೋನದೇ ರೊಟ್ಟಿ ಮಾಡಿದೀನಿ ಆಲ್ರೆಡಿ. ಈಗ ನಿಮ್ಮಮ್ಮಗ ಪುಂಡೆ ಪಲ್ಯ ಅಂದ್ರೆ ಇಷ್ಟ ಅಂತ ಹೇಳಿದ್ರಲ್ಲ, ಅದಕ್ಕೆ ಪುಂಡೆ ಪಲ್ಯ ಮಾಡ್ತಾ ಇದ್ದೀನಿ ಶಿವು. ಹ್ಮ್, ಇನ್ನೂ ಹತ್ತು ನಿಮಿಷದಲ್ಲಿ ಆಗ್ಬಿಡುತ್ತೆ ತಗೋ.
ಹ್ಮ್ ಸರಿ ಚಿನ್ನು, ಹ್ಮ್ ಹೋಗು ಅಡ್ಗೆ ಮಾಡು ಹೋಗು ಹಾಗಾದ್ರೆ.
ಹಾ ಸರಿ ಶಿವು. ಹ್ಮ್, ಕತೆ ಮುಂದುವರಿಯುವುದು.